ಯಾಕ ದೇವರು ಈ ಕಾರ್ಯಗಳು ಮಾಡ್ಯಾನ, ಯಾವ ವಿಷಯವಾಗಿ ಮಾಡ್ಯಾನ, ಹೇಗೆ ದೇವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕೆಂಬ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಕಾರ್ಯಗಳು ಮಾಡ್ಯಾನ ಎಂಬುದನ್ನು ನೋಡ್ತೇವೆ ಸ್ಪಷ್ಟವಾಗಿ. ರೋಮಪದವರಿಗೆ 5ನೇ ಅಧ್ಯಾಯ 9-10 ವಚನ ಓದ್ರಿ. ಈಗ ನಾವು ಮೈಕ್ ಆನ್ ಮಾಡಿ. ಈಗ ನಾವು
ಆತನ ರಕ್ತದಿಂದ
ಆತನ ರಕ್ತದಿಂದ
ನೀತಿವಂತರಾಗಿರಲಾಗಿ
ನೀತಿವಂತರಾಗಿ ಇರಲಾಗಿ ಆತನ ಮೂಲಕ ಬರುವ ಕೋಪಕ್ಕೆ ತಪ್ಪಿಸಿಕೊಳ್ಳುವುದು ಮತ್ತು ನಿಶ್ಚಯವಲ್ಲವೇ?
ಆತನ ಮೂಲಕ ಬರುವ ಕೋಪಕ್ಕೆ ತಪ್ಪಿಸಿಕೊಳ್ಳುವುದು ಮತ್ತು ನಿಶ್ಚಯವಲ್ಲವೇ? ದೇವರಿಗೆ ವೈರಿಗಳಾಗಿದ್ದ ನಾವು
ದೇವರಿಗೆ ವೈರಿಗಳಾಗಿದ್ದ ನಾವು ಆತನ ಮಗನ ಮರಣದ ಮೂಲಕ ಆತನೊಂದಿಗೆ ಸಮಾಧಾನವಾಗಿರಲಾಗಿ ಆತನ ಕೂಡ ಸಮಾಧಾನವಾದ ನಮಗೆ ಆ ಮಗನಿಗಿರುವ ಜೀವದಿಂದ ರಕ್ಷಣೆಯಾಗುವುದು ಮತ್ತು ನಿಶ್ಚಯವಲ್ಲವೇ ಎಂಬುದಾಗಿ.
ಆತನ ಮಗನ ಮರಣದ ಮೂಲಕ ಆತನೊಂದಿಗೆ ಸಮಾಧಾನವಾಗಿರಲಾಗಿ ಆತನ ಕೂಡ ಸಮಾಧಾನವಾದ ನಮಗೆ ಆ ಮಗನಿಗಿರುವ ಜೀವದಿಂದ ರಕ್ಷಣೆಯಾಗುವುದು ಮತ್ತು ನಿಶ್ಚಯವಲ್ಲವೇ?
ನಾವು ದೇವರಿಗೆ ವೈರಿಗಳಾಗಿದ್ದೆವು. ಕೆಲವೊಂದು ಸರ್ತಿ ಯಾವುದರ ಒಂದು ಸಮಸ್ಯೆ ಘಟನೆಗಳು ಬಂದಾಗ ದೇವರಿಂದ ನಮ್ಗೆ ಯಾಕೆ ಸಮಸ್ಯೆ ಬರ್ತಿತ್ತು, ದೇವರಿಂದ ನಮ್ಗೆ ಯಾಕೆ ಪರಿಸ್ಥಿತಿ ಬರ್ತಿತ್ತು? ಈ ವೈರಿಯಾಗಿರ್ತಕ್ಕಂಥ ಇನ್ನೊಬ್ಬ ಸೈತನನ್ನು ಇನ್ನೊಂದು ಕುಟುಂಬದಾಗ ಹೋಗಿ, ಅಯ್ಯ ಅಕ್ಕ ಎಷ್ಟು ಪ್ರಾರ್ಥನೆ ಮಾಡ್ತಿ, ನಿಂಗೆ ಹಿಂಗೆ ಹಂಗ್ಬಾರ್ದಾಗಿತ್ತು ನೋಡು, ಎಷ್ಟು ಉಪವಾಸ ಮಾಡ್ತಿ ಅಣ್ಣ, ನೀ ಎಷ್ಟು ಭಯಭಕ್ತಿ ಇರ್ತಿ, ಪ್ರತಿ ವಾರ ಚರ್ಚಿಗೆ ಹೋಗ್ತಿ, ನೀ ಚರ್ಚಿನಲ್ಲಿ ಕೆಲಸ ಮಾಡ್ತಿ, ಚರ್ಚಿನಾಗ ದುಡ್ತಿ, ಆರಾಧನೆಯಾಗಿರ್ತಿ, ಅದ್ರಾಗ ಮಾಡ್ತಿ, ಅದು ಮಾಡ್ತಿ, ನಿನ್ನ ಕುಟುಂಬದಾಗ ಇಂಥ ಪರಿಸ್ಥಿತಿ ಆಗ್ಬಾರ್ದಾಗಿತ್ತು ನೋಡು. ನಿನಗೆ ಧೈರ್ಯ ಕೊಡ್ಬೇಕು ಆ್ಯಕ್ಚುಲಿ. ಅವರು ಅಂತ ಒಂದು ಸ್ಥಿತಿಯಲ್ಲಿ ನಿಂಗ ಒಂದು ರಕ್ಷಕನಾಗಿ ನಿಂತು ಪ್ರತಿಯೊಂದು ಉನ್ನತ ಒಳ್ಳೆ ಕಾರ್ಯ ಮಾಡೋದಕ್ಕಾಗಿ ಒಂದು ಬಲ ಜಯಶಾಲಿ ಆಗಿರೋಣ ಎಂಬುದಾಗಿ ನಿಂಗೆ ಹೇಳಕ್ ಕೋಶಿಸ್ ಮಾಡಬೇಕು. ಅಯ್ಯೋ ನೀ ಹಿಂಗಾಗ್ಬಾರ್ದಾಗಿತ್ತು ನಿಂಗ ಅಂದ್ರ ಅದ್ರ ಅರ್ಥ ಏನು? ವಿರುದ್ಧವಾಗಿ ಬಿತ್ತಕ್ಕಂಥ ಬೀಜ, ವಿರುದ್ಧವಾಗಿ ನೀವು ನಾಶ ಮಾಡ್ತಕ್ಕಂಥ ಒಂದು ಕಾರ್ಯ ಕ್ರಿಯೆಗಳು. ದೇವರಿಗೆ ವೈರಿಯಾಗಿರ್ತಕ್ಕಂಥ ಕೆಲವೊಬ್ಬರು ಬಂದು ವಿರುದ್ಧವಾಗಿರ್ತಕ್ಕಂಥ ಕಾರ್ಯಗಳು ಮಾಡ್ತಾರೆ. ಯಾರ ಒಳಗ? ನಂಬಿಗಸ್ತರ ಒಳಗ ಪ್ರಿಯರೇ. ನಂಬಿಗಸ್ತರ ಒಳಗ ಅವ್ರ ನಂಬಿಕೆ ಮುರಿದಾಕಿ ಅಪನಂಬಿಕೆ ಅವರೊಳಗೆ ಹುಟ್ಟಿಸಿ ದೇವರಿಂದ ದೂರ ಮಾಡ್ಬೇಕೆಂಬ ಮನೋಭಾವನೆ ಸೈತನ್ ಇರ್ತದ. ಆ ಸೈತನನು ಕೆಲವೊಬ್ಬರಿಗೆ ಮನೆ ಪಕ್ಕ ಅಕ್ಕದವರಿಗೆ ಅಥವಾ ಕುಟುಂಬದವರಿಗೆ ಅಥವಾ ಅಣ್ಣತಮ್ಮರಿಗೆ ಅಥವಾ ಫ್ರೆಂಡ್ಸ್ಗಳಿಗೆ ಅಥವಾ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ಅಥವಾ ಮ್ಯಾನೇಜರ್ಗಳಿಗೆ ಅಥವಾ ಕೆಲವೊಬ್ಬರಿಗೆ ಉಪಯೋಗ ಮಾಡಿಕೊಂಡು ನಿನಗೆ ಹಿಂಗೆ ಆಗ್ಬಾರ್ದಾಗಿತ್ತು ನೋಡು ಅಂತೇಳಿ ಏನು ಮಾಡ್ತಾರ, ನಿನಗ ಬಂದು ಉಬ್ಬಿಸ್ತಾರ ಪ್ರಿಯರೇ. ದೇವ್ರ ಸನ್ನಿಧಿಯಿಂದ ನಿಂಗೆ ದೂರ ಮಾಡ್ಬೇಕೆಂಬ ಉದ್ದೇಶ ಇಟ್ಕೊಂಡು ಬಹಳಷ್ಟು ಜನ ಇಂಥ ಒಂದು ಪ್ರಯಾಸ ಪಡ್ತಾರ. ಆದರೆ ನನ್ನ ದೇವ್ರ ವಾಕ್ಯ ಹೇಳ್ತದ, ದೇವರಿಗೆ ವೈರಿಗಳಾಗಿದ್ದ ನಾವು ಆತನ ಮಗನ ಮರಣದ ಮೂಲಕ ಆತನೊಂದಿಗೆ ಸಮಾಧಾನವಾಗಿದ್ದೆವು ಪ್ರಿಯರೇ. ಚಪ್ಪಲಿದ ದೇವ್ರ ಮಹಿಮಾಗ್ಲಿ.
ಯಾರಿಂದ ಸಮಾಧಾನ ಆಗಿದ್ದೆವು? ದೇವರಿಂದ ಸಮಾಧಾನ ಆಗಿದ್ದೆವು. ಒಂದು ಮಾತು ನಿಮ್ಮನ್ನ ಕ್ವಶನ್ ಕೇಳುತ್ತೆ, ಯೇಸು ಸ್ವಾಮಿ ತಲೆ ಕೆಳಗೆ ಹಾಕಿ ಯಾಕೆ ಮರಣ ಹೊಂದನ? ಇವತ್ತು ನಾನು ನೀನು ಮಾಡಿರ್ತಕ್ಕಂಥ ಪಾಪನೇ ಯೇಸು ಸ್ವಾಮಿ ತಲೆ ಕೆಳಗೆ ಮಾಡ್ಯದ ಪ್ರಿಯರೇ. ಇವತ್ತು ಮಕ್ಕಳೇ, ಯವನಸ್ಥರೇ, ನೀವು ಮಾಡಿರ್ತಕ್ಕಂಥ ಪಾಪನೇ ನಿಮ್ಮ ತಾಯಿ ತಂದೆ ತಲೆಗಳು ಕೆಳಗಾಯ್ತವ ಪ್ರಿಯ. ಆಯ್ತವಲ್ರಿ? ಯಾರು ತಪ್ಪು ಮಾಡಿದ್ರ ತಾಯಿ ತಂದೆ ತಲೆಗಳು ಕೆಳಗಿಳಿತಾವ. ಮಕ್ಕಳು ಒಂದ್ ವೇಳೆ ತಪ್ಪಾಗಿ ಕೆಲಸ ಮಾಡಿದ್ರಂದ್ರ, ಮಾಡ್ಲದಂಥ ಕಾರ್ಯ ಮಾಡಿದ್ರಂದ್ರ ನಿಮ್ಮ ತಾಯಿದು ನಿಮ್ಮ ತಂದಿದು ತಲೆ ಕೆಳಗೆ ಮಾಡ್ತೀರಿ. ಸಮಾಜದಾಗ ಕೂಡ ನಿಮ್ಗೆ ಯಾವುದು ವ್ಯಾಲ್ಯೂಯೇಷನ್ ಇರಲ್ಲ.
ಅದಕ್ಕೆ ಯೇಸು ಸ್ವಾಮಿ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾನ. ಏನ್ ಹೇಳ್ತಾನಂದ್ರೆ, ಸಮಾಧಾನ ನಮಗೆ ಆ ಮಗನಿಂದ ಜೀವದಿಂದ ರಕ್ಷಣೆ ಆಗುವುದೆಂಬುದಾಗಿ ನಿಶ್ಚಯವಲ್ಲವೇ? ದೇವರಿಂದ ಸಮಾಧಾನದ, ದೇವರಿಂದ ನಿಮಗೆ ರಕ್ಷಣೆದ. ಆ ರಕ್ಷಣೆ ಪಾತ್ರರಾಗಿ ನೀವು ಜೀವಿಸುವುದಾದರೆ ಉತ್ತಮ ಮತ್ತು ನಿಮ್ಮ ಜೀವಿತದಲ್ಲಿ ಅದ್ಭುತದ ಪ್ರಿಯರೇ.
ಆತನ ರಕ್ತದಿಂದ ನಿಮ್ಮ ಪಾಪಗಳು ತೊಳೆಯಲ್ಪಟ್ಟು ದೇವ್ರು ಮಾಡಿರ್ತಕ್ಕಂಥ ಕಾರ್ಯ ನೋಡತ್ರಿ, ದೇವ್ರು ಮಾಡಿರ್ತಕ್ಕಂಥ ಅದ್ಭುತ ನೋಡತ್ರಿ. ಆದರೆ ಮತ್ತು ಕೂಡ ಏನು ಮಾಡತ್ತೀರಿ? ನೀವು ಮರ್ತು ಹೋಗ್ಲತ್ತೀರಿ ಪ್ರಿಯರೇ. ದೇವರನ್ನು ನಂಬೇಕು ಪ್ರಿಯ ಸ್ಪಷ್ಟವಾಗಿ.